ನಮೋ ಬುದ್ಧಾಯ. ಜ್ಞಾನದ ರೂಪ, ಜಗದ ಬೆಳಕು ನಮ್ಮ ಭಗವಾನ್ ಬುದ್ಧ. ಅವನ ಮಾರ್ಗವ ಅನುಸರಿಸಿ ನಡೆದರೆ ನಮ್ಮ ಬದುಕು ಶುದ್ಧ. ಜ್ಞಾನದ ಬೆಳಕು, ಸತ್ಯದ ರೂಪ ನಮ್ಮ ಭಗವಾನ್ ಬುದ್ಧ. ಅವನ ಅನುಸರಿಸಿ ನಾವು ನಡೆದರೆ ನಮ್ಮ ಬದುಕು ಶುದ್ಧ, ನಮ್ಮ ಬದುಕು ಶುದ್ಧ. ನಮೋ ಬುದ್ಧಾಯ. ನಮಸ್ಕಾರ ಸ್ವಾಮಿ ಎಲ್ರಿಗೂ. ಇವತ್ತು ನಾನಿರ್ತಕ್ಕಂಥ ಸ್ಥಳ ಮೈಸೂರು ಜಿಲ್ಲೆಯ ಹುಣಸೂರು ತಾಲೂಕಿನ ಏನು ಗುರುಪುರ ಗ್ರಾಮ. ಇಲ್ಲಿ ಇರ್ತಕ್ಕಂಥ ಬೌದ್ಧ ದೇವಾಲಯ ಟಿಬೆಟಿಯನ್ ಕ್ಯಾಂಪ್ಗೆ ಇವತ್ತು ಬಂದಿದ್ದೀನಿ. ಒಂದು ಸಿನಿಮಾ ಶೂಟಿಂಗ್ ವಿಚಾರವಾಗಿ ಬಂದಿದ್ವು. ಹಾಗಾಗಿ ಒಳಗಡೆ ಬೌದ್ಧ ಮಂದಿರ ಯಾವ ರೀತಿ ಅಂತ ಇದೆ ಅಂತಕ್ಕಂಥ ತೋರಿಸುವಂಥ ಪ್ರಯತ್ನ ಮಾಡ್ತೀನಿ. ತಪ್ಪದೆ ವಿಡಿಯೋನ ಪೂರ್ತಿ ನೋಡಿ ಸ್ವಾಮಿ. ಟಿಬೆಟಿಯನ್ ಕ್ಯಾಂಪು, ನಮಸ್ಕಾರ ಪಾಪ ತಮ್ಮಯ್ಯ.
ನಮಸ್ಕಾರ ಅಣ್ಣ.
ನಾನು ನೋಡಿದರೆ ಮೊಬೈಲಲ್ಲಿ.
ಅಣ್ಣ, ಟಿಕ್ ಟಾಕ್ ಮಾಡ್ತಿರಲ್ಲ.
ಹೌದಾ? ನಾನು ಇವತ್ತು ನಿಮ್ಮೂರಿಗೆ ಬಂದಿದ್ದೀನಿ. ಭಾಳ ಚೆನ್ನಾಗದ. ನೀವು ಇದೇ ಊರವರಾ?
ಇದೇ ಊರು ಅಣ್ಣ.
ಗುರುಪುರ.
ಗುರುಪುರ.
ಭಾಳ ಚೆನ್ನಾಗದ ನಿಜಲೂ ಟಿಬೆಟಿಯನ್ ಕ್ಯಾಂಪು, ಅದ್ಭುತ. ನಾನು ಇಲ್ಲಿ ಬಂದಿದ್ದ ಸಂದರ್ಭದಲ್ಲಿ ಎಲ್ಲ ಹುಡುಗರೆಲ್ಲ ಮಾತಾಡಿಸಿದ್ರು, ತುಂಬ ಖುಷಿ ಆಯಿತು. ಮತ್ತಷ್ಟು ವಿಡಿಯೋದಲ್ಲಿ ಈಗ ಗುರುಪುರದ ಟಿಬೆಟಿಯನ್ ಕ್ಯಾಂಪು ಬೌದ್ಧ ದೇವಾಲಯನ ತೋರಿಸುವಂಥ ಪ್ರಯತ್ನ ಮಾಡ್ತೀನಿ. ಎಲ್ಲರೂ ನಮಸ್ಕಾರ ಸ್ವಾಮಿ. ತುಂಬ thanks brother, ಎಲ್ಲರಿಗೂ ಒಳ್ಳೇದಲ್ಲಿ. Thank you, thank you very much. ಎಲ್ಲ ಸ್ನೇಹಿತರೆಲ್ಲ ತುಂಬ ಜನ ಸೇರ್ಕೊಂಡವ್ರೆ. ಇಲ್ಲೂ ಬಂದು ಗುರುತಿಸ್ತಾರಲ್ಲ ನಂಗೆ, ಅದು ಖುಷಿ ಕಸಮಿ, ಇನ್ನೇನು ಅಲ್ಲ. ಸ್ನೇಹಿತರೆ, ಹಿಂದ್ಗಡೆ ಕಾಣ್ತಾ ಇರ್ತಕ್ಕಂಥದ್ದು ಭಗವಾನ್ ಬುದ್ಧರ ಬುದ್ಧ ಮೂರ್ತಿ, ಗುರುಪುರದ ಏನು ಬೌದ್ಧ ಮಂದಿರ. ಭಾಳ ಸುಂದರವಾಗದ. ಏನೋ ಒಂಥರ ಫಾರಿನ್ ಬಂದಂಥ ಫೀಲಿಂಗು, ಬೇರೆ ದೇಶಕ್ಕೆ ಬಂದಿರೋಣ ಅನ್ನೋ ಫೀಲಿಂಗ್ ಆಯ್ತದ. ಬುದ್ಧ ಚಂದ ಕಾಣೋ ತಮ್ಮ, ಬುದ್ಧ ದಮ್ಮ ಶ್ರೇಷ್ಠ ಕಾಣೋ ತಮ್ಮ. ಈ ಜಗದ ಬೆಳಕು ಯಾರು ಇದ್ರೆ ಅದೇ ನಮ್ಮ ಬುದ್ಧ, ಭಗವಾನ್ ಬುದ್ಧರು. ನಾವು ಭಗವಾನ್ ಬುದ್ಧರ ಏನು ದಾರಿ ಮಾರ್ಗದಲ್ಲಿ ಅವರ ಅಹಿಂಸಾ ತತ್ವ ಮಾರ್ಗಗಳನ್ನ ಅನುಸರಿಸ್ತಕ್ಕಂಥವ್ರು, ಎಷ್ಟು ಸಾಧ್ಯವೋ ಅಷ್ಟು ಮಟ್ಟಿಗೆ ಅನುಸರಿಸ್ತಕ್ಕಂಥವ್ರು. ಪೂರ್ತಿ ಪ್ರಮಾಣದಲ್ಲಿ ಬೌದ್ಧ ಧರ್ಮ ನಾವು ಬೌದ್ಧರ ಅನುಯಾಯಿಗಳಾಗಕ್ಕಾಗಲ್ಲ. ಹಾಗಾಗಿ ಯಾರು ಬೌದ್ಧ ಧರ್ಮದ ಅನುಯಾಯಿಗಳಿದ್ದರೆ ಎಲ್ರಿಗೂ ಒಳ್ಳೇದಾಗಲಿ. ನಮ್ಮ ಮೂಲ ಧರ್ಮ ನಿಜವಾಗಿ ನಮ್ಮ ಭಾರತ ದೇಶದಲ್ಲಿ ಮೊದಲಿಗೆ ಇದ್ದಂಥ ಧರ್ಮಗಳಲ್ಲಿ ಬೌದ್ಧ ಧರ್ಮನೂ ಸಹ ಒಂದು. ನನಗೆ ತುಂಬ ಖುಷಿ ಆಯ್ತು ಇಲ್ಲಿ ಬಂದು ಭಗವಾನ್ ಬುದ್ಧರ ಒಂದು ಈ ಸಂದರ್ಭದಲ್ಲಿ ಭಗವಾನ್ ಬುದ್ಧರು ಎಲ್ರಿಗೂ ಈ ದೇಶದ ಬೆಳಕು, ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಈ ಮೂಲಕ ಕೇಳ್ಕೊತಾವನಿ. ನಮ್ಮ ಬುದ್ಧನೊಬ್ಬನೇ ಸುಜ್ಞಾನ ಸಾಗರ, ಅವನ ಬಳಿ ಇದೆ ಎಲ್ಲಕ್ಕೂ ಉತ್ತರ. ಬುದ್ಧನೊಬ್ಬನೇ ಸುಜ್ಞಾನ ಸಾಗರ, ಅವನ ಬಳಿ ಇದೆ ಎಲ್ಲಕ್ಕೂ ಉತ್ತರ. ಹೋಗೋಣ ಬನ್ನಿ ನಾವು ಅವನ ಹತ್ತಿರ, ಹೋಗೋಣ ಬನ್ನಿ ನಾವು ಅವನ ಹತ್ತಿರ. ನನಗಂತ ಫೀಲಿಂಗ್ ಐತದೇನಂದ್ರೆ ನಾನೇನೋ ಬೇರೆ ದೇಶಕ್ಕೆ ಬಂದಿದ್ದೀನಣ್ಣ, ಎಲ್ಲೋ ಬೇರೆ ರಾಜ್ಯಕ್ಕೆ ಬಂದಿದ್ದೀನೇನೋ ಅಂತ ಫೀಲಿಂಗ್ ಆಯ್ತದ. ಈ ಬಿಲ್ಡಿಂಗ್ ನೋಡಿ ಸೂಪರ್ ಆಗದ. ಬೌದ್ಧ ಸ್ತೂಪಗಳು ಭಾಳ ಚೆನ್ನಾಗವ ಸಮಯ ನೋಡೋಕೆ. ನೋಡಿ ಎಷ್ಟು ಸುಂದರವಾಗದ, ಒಂಥರ ಏನೋ ಭಾಳ ಸೂಪರ್ ಬ್ಯೂಟಿಫುಲ್ ಅನ್ನಿಸ್ತಾ ಇದೆ ನಂಗೆ ನಿಜಲೂ. ಆ ಬುದ್ಧ ಸ್ತೂಪದ ಮುಂದ್ಗಡೆ ಇರ್ತಕ್ಕಂಥ ಸ್ಥಳ ಇದು ಅಶೋಕ ಸ್ತಂಭ, ಅಶೋಕ ಚಕ್ರದು ಮತ್ತು ಯಾವ ಥರ ಲಾಂಛನ ಎಷ್ಟು ಚೆನ್ನಾಗದ. ನನಗೆ ತುಂಬ ಖುಷಿ ಐತಿರೋದೇನಪ್ಪ ಅಂದ್ರೆ ಎಷ್ಟು ಶಿಸ್ತುಬದ್ಧವಾಗಿ ಇಟ್ಕೊಂಡ್ರೆ ಅಂದ್ರೆ ಇದನ್ನು ಒಂದು ಕಸ ಇಲ್ಲ, ತುಂಬ ಹಸಿರು ಇಂದ ಕೂಡದ. ಭಾಳ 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 ಇಷ್ಟ ಆಯಿತು ನನಗೆ ಈ ಪ್ಲೇಸು. ಎಲ್ಲರೂ ದಯಮಾಡಿ ನಮ್ಮ ಚಾಮರಾಜನಗರ ಭಾಗದವರು, ಮೈಸೂರು ಭಾಗದವರು, ನೀವು ನೋಡಿರ್ತೀರಿ HD ಕೋಟೆ ಸೈಡ್ನವರು. ಆದರೆ ನನಗೆ ನಾನು ಚಾಮರಾಜನಗರದಿಂದ ಇದೇ ಫಸ್ಟ್ ಈ ಜಾಗಕ್ಕೆ ಬಂದಿರೋದು.
ನಮೋ ತಸ್ಸ ಭಗವತೋ ಅರಹತೋ ಸಮ್ಮಾ ಸಂಬುದ್ಧಸ್ಸ. ಬುದ್ಧಂ ಶರಣಂ ಗಚ್ಛಾಮಿ, ಸಂಘಂ ಶರಣಂ ಗಚ್ಛಾಮಿ, ಧಮ್ಮಂ ಶರಣಂ ಗಚ್ಛಾಮಿ. ನಮೋ ಬುದ್ಧಾಯ.